ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಹಂಗೆ ಇದ್ದೀವಿ. ಏನಪ್ಪ ಇವತ್ತಿನ ವಿಷಯ ಅಂತಂದರೆ, ಡೈಲಿ ನಿಮ್ಮ ಮುಂದೆ ಖುಷಿ ಖುಷಿಯಾಗಿ ಬಂದು ಇವತ್ತಿನ ಟಾಪಿಕ್ ಇದು, ಇವತ್ತಿನ ವ್ಲಾಗ್ ಇದು ಅಂತೇಳಿ ಖುಷಿ ಖುಷಿಯಾಗಿ ಹೇಳುತ್ತಿದ್ದೆ. ಆದರೆ ಇವತ್ತಿನ ದುಃಖದ ಸಂಗತಿ ಏನಪ್ಪ ಅಂತಂದರೆ,
ನೋಡಿ, ಇದು ನಾವು ಓದಿದಂಥ ಕಾಲೇಜು, ನರ್ಸಿಂಗ್ ಮಾಡಿದಂಥ ಕಾಲೇಜು ಬೆಂಗಳೂರಲ್ಲಿ. ಹೆಂಗೋ ಗೌರ್ಮೆಂಟು ಫ್ರೀ ಆಗಿದೆ, ಎಸ್ ಸಿ ಎಸ್ ಟಿಗೆ ಫ್ರೀ ಆಗಿದೆ ಅಂತೇಳಿ ಹೋಗಿ ಸೇರ್ಕೊಂಡ್ವಿ. ಎಲ್ಲ ನರ್ಸಿಂಗ್ ಏನೋ ಮುಗಿಸ್ಕೊಂಡ್ವಿ ಈಸಿಯಾಗಿ. ಎಲ್ಲರೂ ಪಾಸಾಗಿದ್ವಿ, ನಮ್ಮ ಬ್ಯಾಚಲ್ಲಿ ಯಾರೂ ಫೇಲ್ ಆಗಿರಲಿಲ್ಲ. ನೋಡಿರಿ, ಹಿಂಗೆ ನಾವು ಚೆನ್ನಾಗಿ ನರ್ಸಿಂಗ್ ಮುಗಿಸೋ ಟೈಮಲ್ಲಿ ಈ ಥರ ಎಂಜಾಯ್ ಮಾಡ್ಕೊಂಡು ನರ್ಸಿಂಗೆಲ್ಲ ಮುಗಿಸಿದ್ವಿ. ಆಮೇಲೆ ಬರ್ತಾ ಬರ್ತಾ ಏನಾಯ್ತಪ್ಪ ಅಂತಂದ್ರೆ, ನರ್ಸಿಂಗೆಲ್ಲ ಮುಗಿದ್ಮೇಲೆ ಎಲ್ಲರ ತಮ್ಮ ತಮ್ಮ ಜಾಬ್ಗಳಿಗೆ ಹೋದರು. ಯಾರೇನು ಖಾಲಿ ಕುಂತಿಲ್ಲ ನಾವು ಯಾರು. ಆದರೂ ಒಂದು ದುಃಖದ ಸಂಗತಿ ಏನಪ್ಪ ಅಂತಂದರೆ, ಇದರಲ್ಲಿ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ ಗಿರೀಶ್ ಅಂತೇಳಿ. ಅವನು ಇವತ್ತಿನ ದಿನ ಪರಿಸ್ಥಿತಿ ಏನಾಗಿಬಿಟ್ಟಿದೆ ಅಂತಂದರೆ, ಎಲ್ಲರೂ ಬಡವರೇ, ನಾವು ನರ್ಸಿಂಗ್ ಮಾಡಿದವ್ರು ಎಲ್ಲರೂ ಬಡವರೇ ಇದ್ವಿ. ಇಲ್ಲೇ ನಮ್ಮ ಕರ್ನಾಟಕದಲ್ಲೇ ವರ್ಕ್ ಮಾಡ್ತಿದ್ದ ಇವನು. ಇವನು ಸ್ವಲ್ಪ ಮನೆತನ ಸ್ವಲ್ಪ ಸುಧಾರಿಸಲೇ, ಸ್ವಲ್ಪ ಫಾರಿನ್ಗೆರ ಹೋಗಿ ಬಂದರೆ ಸ್ವಲ್ಪ ಒಳ್ಳೆ ದುಡ್ಡು ಮಾಡ್ಬೋದಲ್ಲ ಅಂತೇಳಿ ಸೌತ್ ಆಫ್ರಿಕಾ ಖಂಡದ ಗ್ಯಾನ ಎಂಬ ಒಂದು ಪ್ರದೇಶದಲ್ಲಿ ಒಂದು ಜ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಿದ್ದ ಸ್ಟಾಫ್ ನರ್ಸಾಗಿ. ಇದೇ ಜುಲೈ ಮೂರನೇ ತಾರೀಕಿಗೆ ಅವನಿಗೆ ಬ್ರೈನಲ್ಲಿ ಬ್ಲಡ್ ಕ್ಲಾಟ್ ಆಗಿ ಪಾರ್ಶ್ವವಾಯು ಆಗಿ ಹೃದಯ ಸಂಬಂಧ ಕಾಯಿಲೆ ಬಂದುಬಿಟ್ಟಿದೆ. ಜುಲೈ ಇದೇ ಜುಲೈ ಮೂರನೇ ತಾರೀಕು ಅವ್ರನ್ನ ಇಂಟ್ಯೂಬೇಟ್ ಮಾಡಿ I C ಯುಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಅದೇ ಹಾಸ್ಪಿಟ್ಲ್ನಲ್ಲಿ. ಆದರೆ ಇಲ್ಲಿ ನಮ್ಮ ಕೆಲವೊಂದು ಡಾಕ್ಟ್ರುಗಳಿಗೆ ಕೇಳಿದ್ವಿ, ಅದು ರಿಪೋರ್ಟೆಲ್ಲ ತೋರಿಸಿದ್ವಿ. ಇಲ್ಲ, ಇದಕ್ಕೆ ಅರ್ಜೆಂಟಾಗಿ ನ್ಯೂರೋ ಸರ್ಜರಿ ಆಗಬೇಕಂತ ಹೇಳ್ತಿದ್ದಾರೆ. ಬಟ್ ಆ ಹಾಸ್ಪಿಟ್ಲಲ್ಲಿ ಯಾವುದೇ ನ್ಯೂರೋಲಾಜಿಸ್ಟ್ ಇಲ್ಲ, ನ್ಯೂರೋ ಸರ್ಜನ್ನು ಇಲ್ಲ. ಸೊ ಅಟ್ಲೀಸ್ಟು ನಮ್ಮ ಇಂಡಿಯಾದಕ್ಕಾದ್ರೂ ಕರ್ಸ್ಕೋಬೇಕು ಅಂತಂದರೆ ಅವ್ರನ್ನ ಆ ವೆಚ್ಚ, ಆ ಖರ್ಚು ಭರಿಸುವ ಶಕ್ತಿ ನಮ್ಮಲ್ಲಿಲ್ಲ ಅಂತ ಅವರು ಹೇಳ್ತಿದ್ದಾರೆ. ಈ ಕಡೆ ಫ್ಯಾಮಿಲಿ ಕಡೆಯಿಂದಲೂ ಕೇಳಿದರೆ ಪಾಪ ಏರ್ ಏರ್ ಆಂಬುಲೆನ್ಸಿಗೆ ಅಲ್ಲಿಂದ ಬ ಇಂಡಿಯಾಕ್ಕೆ ಕರ್ಸ್ಕೋಬೇಕು ಅಂತಂದರೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ದುಡ್ಡು ಖರ್ಚಾಗುತ್ತೆ ಅಂತ ಹೇಳ್ತಿದ್ದಾರೆ. ನಮ್ಮಲ್ಲಿ ಯಾರೂ ಶ್ರೀಮಂತರಿಲ್ಲ, ಎಲ್ಲ ಬಡ ಮಕ್ಕಳೇ ನಾವು ನರ್ಸಿಂಗ್ ಮಾಡಿರೋದು. ಅವ್ರ ಕುಟುಂಬದವರು ಸಹ ಅಷ್ಟೊಂದು ಅಮೌಂಟ್ ಖರ್ಚು ಮಾಡೋಕ್ಕೆ ಪಾಪ ಅವ್ರ ಹತ್ರ ದುಡ್ಡು ಇಲ್ಲ. ದಯವಿಟ್ಟು ನಾನು ಏನು ಕೇಳ್ಕೊಳ್ಳೋದಪ್ಪ ಅಂತಂದರೆ, ನಮ್ಮ ಕರ್ನಾಟಕ ಗೌರ್ಮೆಂಟ್ಗೆ, ಎಲ್ಲ ಮಿನಿಸ್ಟ್ರುಗಳಿಗೆ, ದಯವಿಟ್ಟು ಸರ್, ಇವರು ನಮ್ಮ ಭಾರತದ ಪ್ರಜೆ, ಅಲ್ಲಿ ಕೆಲಸ ಮಾಡೋಕ್ಕೆ ಹೋಗಿದ್ದರು. ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ದಯವಿಟ್ಟು ಅವ್ರನ್ನ ಭಾರತಕ್ಕೆ ಕರೆಸಿಕೊಡಿ. ಯಾಕಂದರೆ ಇಲ್ಲೆಲ್ಲ ನ್ಯೂರೋ ಸರ್ಜನ್ ಇದ್ದಾರೆ, ಡಾಕ್ಟರ್ ಹೇಳ್ತಾರೆ ನಾವು ಮಾಡ್ಬೋದು ಅಂತೇಳಿ. ಆದರೆ ನಾನು ಈ ವಿಡಿಯೋ ಮೂಲಕ ಎಲ್ಲರಿಗೂ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಈ ವಿಡಿಯೋನ ಸಿ ಎಮ್ ಸಾಹೇಬ್ರವರೆಗೂ, ಪಿ ಎಮ್ ಸಾಹೇಬ್ರವರೆಗೂ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗಲಿ. ದಯವಿಟ್ಟು ಹೇಳೋದೊಂದೇ, ಆದಷ್ಟು ಎಷ್ಟು ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ. ಅವರ ಪರಿಸ್ಥಿತಿ ಅಂತೂ ತುಂಬ ಚಿಂತಾಜನಕವಾಗಿದೆ, ತುಂಬ ಗಂಭೀರವಾದ ಪರಿಸ್ಥಿತಿಯಲ್ಲಿದ್ದಾನೆ ನನ್ನ ಫ್ರೆಂಡು ಗಿರಿ. ಸದ್ಯದ ಪರಿಸ್ಥಿತಿ ಹೆಂಗೈತಪ್ಪ ಅಂತಂದರೆ, ತಂದೆ ತಾಯಿಗೆ ಮಗ ಆ ಥರ ಪರಿಸ್ಥಿತಿಲಿ ಇದನ್ನೆಲ್ಲ ನೋಡ್ಕೊಳ್ಳೋಕ್ಕೆ ಹೋಗ್ಬೇಕು ಅಂತಂದ್ರೂ ಅವ್ರ ಹತ್ರ ವೀಸಾ ಪಾಸ್ಪೋರ್ಟ್ ಏನಿಲ್ಲ. ಹೆಂಡ್ತಿ ಮಗುನ ಹತ್ರನೂ ವೀಸಾ ಪಾಸ್ಪೋರ್ಟ್ ಏನೂ ಇಲ್ಲ. ಹೆಂಗೆ ಯಾವ ಥರ ಆಗಿಬಿಟ್ಟಿದೆ ನೋಡಿ ಪರಿಸ್ಥಿತಿ. ಈ ಟೈಮಲ್ಲಿ ಯಾರಾದರೂ ಜೊತೆಗಿದ್ರೆ ಚೆನ್ನಾಗಿರ್ತೈತಲ್ಲ, ಅವ್ರನ್ನ ಆರೈಕೆ ಮಾಡೋರು ಯಾರು ಇಲ್ದಂಗೆ ಆಗಿಬಿಟ್ಟಿದೆ ಮನೆಯವರು. ಅದಕ್ಕೆ ನಿಮ್ಮೆಲ್ಲರ ಹತ್ರನೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ.